ಇನ್ನೊಂದ್ಸಲ ಮಾಡಿ. ವಾ. ಹಾಯ್ ಹಲೋ ಎಲ್ಲರಿಗೂ, welcome back to my YouTube channel. ನಾನು ನಿಮ್ಮ chaitra kalal. ಇವತ್ತು ಸ್ವಲ್ಪ ಡ್ರೆಸ್ ಸೆನ್ಸ್ ಬೇರೆ ಅದ. ಎದಕ್ಕಂತಂದ್ರೆ ಚಿಲ್ಡ್ರನ್ಸ್ ಡೇ, ಮಕ್ಕಳ ದಿನಾಚರಣೆ, ಅದಕ್ಕಂತ ನಾವೆಲ್ಲ teacher's ಕಲ್ತು ಇವತ್ತು ಡಾನ್ಸ್ ಪ್ರೋಗ್ರಾಮ್ ಒಂದು ಸಣ್ಣದ ಪ್ರೋಗ್ರಾಮ್ ಇಟ್ಕೊಂಡಿವಿ ಬೆಳಗ್ಗೆ. ಸೊ ಅದಕ್ಕಂತ ಇದು ಕಾಸ್ಟ್ಯೂಮ್ ನಮ್ಮ ಡಾನ್ಸಿಂದು. ಸೊ ಪ್ಯಾಂಟ್ ನಾನು ನಿಮ್ಗೆ ಫುಲ್ ತೋರಿಸ್ತೀನಿ ಅಂದಿದ್ದಾರೆ. ಸೊ ಯಾ, ಇದು ಅದ ನೋಡ್ರಿ ಔಟ್ಫಿಟ್, ಪ್ಯಾಂಟ್ ಮತ್ತು ಶರ್ಟ್ ಚಲೋ ಅದಲ್ಲ. ಸೊ ಟೈಮ್ ಇವಾಗ ಒಂಬತ್ತು ಆಲತ್ತದ. ಆಯ್ತು, ಈಗ ಪ್ರಾಕ್ಟಿ ಪ್ರಾಕ್ಟೀಸಿಗೆ ಹೋಗಬೇಕು. ಬ್ರೇಕ್ಫಾಸ್ಟ್ ಮನೆಗೆ ಮಾಡಿ ನಾಷ್ಟ. ಸೊ ಅದಕ್ಕಂತ ಈಗ ಜಸ್ಟ್ ಇಲ್ಲಿ ಬಂದು ಟಾಪ್ ಚೇಂಜ್ ಮಾಡಿ ರೆಡಿ ಆಗೀನಿ ಅಷ್ಟೇ. ಕೂದಲ ಖುಲ್ಲ ಬಿಡ್ತೀನಿ, ಹೇರ್ ಸ್ಪ್ರೇ ಮಾಡ್ತೀನಿ. ಕಂಪ್ಲೀಟ್ಲಿ ರೆಡಿ ಆದ್ಮೇಲೆ ನಾನು ನಿಮ್ಗೆ ಅದೊಂದು ಶಾರ್ಟ್ ಕ್ಲಿಪ್ ತೊಗೋತೀನಿ. ಸೊ ಈಗ ಒಂಬತ್ತನ ಹತ್ತರ ತನಕ ಫಂಕ್ಷನ್ ಲೇಟ್ ಸ್ವಲ್ಪ ಹತ್ತಾದ್ಮೇಲೆ ಸ್ಟಾರ್ಟ್ ಆಗ್ತದೆ. ಸೊ ಅದಕ್ಕಿಂತ ಮುಂಚೆ ಸ್ವಲ್ಪ ಒಂದು ಸ್ವಲ್ಪ ಪ್ರಾಕ್ಟೀಸ್ ಮಾಡ್ತೀವಿ. ಓಕೆ, ಆಮೇಲೆ ಸಿಗ್ತೀನಿ ನಾನು, ಕಂಟಿನ್ಯೂ ಮಾಡ್ತೀನಿ ಆಮೇಲೆ ಬ್ಲಾಗ್. ಬಾಯ್. ಅಲ್ಲ, ಟೆನ್ ಓ ಕ್ಲಾಕ್ ಅಂದ್ರೆ ಇಷ್ಟು ಜಲ್ದಿ ನೋಡ್ರಿ, ರೆಡಿ ಆದ ಫೈನಲಿ. ಚಲೋ ಕಾಣತ್ತೀನಲ್ಲ?
Okay ma'am.
Yes ma'am. ಡಾನ್ಸಿಂದ ಒಂದು ಸ್ವಲ್ಪ ಕ್ಲಿಪ್ ಹಾಕ್ತೀನಂತ, ಹಾಗೆ ಫುಲ್ ವಿಡಿಯೋ ನೋಡ್ರಿ, ಕಂಟಿನ್ಯೂ ನೋಡ್ರಿ ಹಾಗೆ. ಚಲೋ, ಬಾಯ್.
ನೋಡಮ್ಮ ಹುಡುಗಿ, ಕೇಳಮ್ಮ ಸರಿಯಾಗಿ, ನೀನಿಲ್ಲಿ ಸೇರೋದು ಓದುವ ಸಲುವಾಗಿ. ಹುಡುಗಿನ ಕಾಲೇಜು, ನೀನಿನ್ನು ಟೀನೇಜ್. ದೊಡ್ಡವರೆಲ್ಲ ಜಾಣರಲ್ಲ.
ನಮ್ಮ ಹುಡುಗರು ಕುಂತಾರ ನೋಡ್ರಿ ಆಲ್ರೆಡಿ. ಪ್ರಿನ್ಸಿಪಲ್ ಸರಿನ್ ಸ್ಪೀಚ್ ನಡ್ದದ. ಸೊ ಅವ್ರು ಭೀ ಸ್ಕೂಲ್ ಯೂನಿಫಾರ್ಮೇ ಹಾಕೊಂಡಾರ. ಇದಾದ್ಮೇಲೆ ಒಂದು ಐದು ನಿಮಿಷ ಆದ್ಮೇಲೆ ನಮ್ಮದೇ ಡಾನ್ಸ್. ಸಿಗ್ತೀನಂತ ಆಮೇಲೆ. ಅಸೆಂಬ್ಲಿ ಬಿ ಡಾನ್ಸ್ ಮುಗೀತು. Coffee break. Happy Children's Day.
ಬಾಯ್. ನೋಡ್ರಿ, ನಮ್ಮ ಹುಡುಗರು ಎಷ್ಟು ಖುಷಿ ಆಗ್ಯಾವ ನಾವ್ ಅವ್ರ ಸಲಕ್ ಡಾನ್ಸ್ ಮಾಡಿವಂತ. ಫುಲ್ ಖುಷಿ. ಕ್ಲಾಸ್ ಹೋಗ್ಲೇ ಚೀರ್ಲತ್ತಾರ. ಓಕೆ, ಈಗ ಡ್ರೆಸ್ ಚೇಂಜ್ ಮಾಡಿ ಕ್ಲಾಸಿಗೆ ಹೋಗ್ಬೇಕು, ಮುಗೀತದೆಲ್ಲ. ಈ ಗೇಮ್ಸ್ ಅದೆಲ್ಲ ಆಟ ಆಡಿಸ್ಬೇಕು ಮತ್ತು ಚಾಕ್ಲೇಟ್ ಅದೆಲ್ಲ ಏನೇನೋ ಕೊಡ್ತಿರ್ಬೇಕು. ಓಕೆ, ಈಗ ಡ್ರೆಸ್ ಚೇಂಜ್ ಅದು ಮಾಡಿ ಒಂದು ಸ್ವಲ್ಪ ಕ್ಲಾಸಿಗೆ ಹೋಗಿ ಆಮೇಲೆ ಸಿಗ್ತೀನಂತೆ. ಬಾಯ್. ಹ್ಮ್ ಕರೆಕ್ಟ್, ಎಸ್. ಹ್ಮ್ ಈಗ ಲಂಚ್ ಆದ್ಮೇಲೆ ಎಲ್ಲ ಎಂಟರ್ಟೈನ್ಮೆಂಟ್ ಶುರು ಆಗ್ತದ. ಸೊ ಫುಲ್ ಎಂಡ್ ತನ ನೋಡ್ರಿ ವಿಡಿಯೋ. ಈಗ ನೆಕ್ಸ್ಟ್ ಫುಲ್ ಎಂಟರ್ಟೈನ್ಮೆಂಟ್ ಅದ. ಲಂಚ್ ಆದ ಲಂಚ್ ಆದ್ಮೇಲೆ ಕ್ಲಾಸಿಗೆ ಹೋಗ್ತೀನಿ. ಸೊ ಹುಡುಗರಿಗೆ ಅವರು ಟ್ಯಾಲೆಂಟ್ ತೋರಿಸ್ತಾರ, ಡಾನ್ಸ್ ಅಂತ, ಸಿಂಗಿಂಗ್ ಅಂತ. ಒಟ್ಟ ಕೇಳಲ್ಲ ಇವತ್ತು. ವೈಷ್ಣವಿ ಕ್ಯೂಟ್ ಮಾಡತ್ತಾಳೆ.
ಏನು ಮಾಡತ್ತಾಳ ಈಕಿ? ಯಾವ್ದು ಆಕ್ಟಿಂಗ್? ನೋ, ಇಲ್ಲ, peacock no, not peacock. Once again you do. ಹಾ, ಫಾಕ್ಸ್. ಫಾಕ್ಸ್.
Dog, ma'am.
ಹಾ, ಯಾವುದು ಯಾವುದು? ಹಾ ಹಾ, ಮಾಡು.
Ma'am, teacher.
ಏ ಮೈಲಾಲಿ, ಇಲ್ಲ ಇಲ್ಲ, ಸರಿ. ಏ ನಿಂದರ್. ಹಾ ಹಾ ಹಾ, ನಿಂದರ್ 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 ನಿಂದರ್. ಸಿನ್. ಹ್ಮ್ ಹಾ, ಟೈಗರ್ ಕರೆಕ್ಟ್.
ಏ ನೋ. ಆಗ್ತದಿಲ್ಲ. ಸುಮಿತ್, ವಾಕ್ ಮಾಡು. ಏ ರೆಹಮಾನ್, ಸಿಟ್. ಏ ಶ್. ಏ ಅದು ಕೂಡ ಮೈಲಾಲಿ ಹೇಳೋದಿಲ್ಲ. ಏ, ಆವಾಜ್ ಮಾಡಬೇಡ್ರಿ, ಮತ್ತೆ ಅವನಿಗೆ ಗೊತ್ತಾಗ್ತದೆ. ಸುಹಾಸ್. ಏ, ಇವನ್ ಮಜಾ ಹೊಂಟದ. ಏ, ಮೂವ್ ಬ್ಯಾಕ್ ನಾಗೇಶ್. ಏ ಪ್ರಜ್ವಲ್. ಏ ಶ್ಶ್.
ಹಿಂದಕ್ಕೆ ತಿರುಗ್ ಸೃಜನ, ಹಿಂತಿರುಗ್. ಹಾಂ ಹಾಂ, ಹೋಗಿ ಈಗ ಹುಡುಕ. ನಿಂದು ಲೆಫ್ಟ್, ನಿಂದು ಲೆಫ್ಟಿಗೆ, ಲೆಫ್ಟ್ ಲೆಫ್ಟ್. ಹಾಂ, ಎಸ್ ಎಸ್, ಹಾಂ, ಸ್ಟಾಪ್. ಎಸ್, ಹಾಂ, ರೈಟ್ ಸೈಡ್, ರೈಟ್ ಸೈಡ್. ಹಾಂ ಹಾಂ, ಎಸ್, ಕ್ವೈಟ್. ಒಂದು ಗಂಟೆ. ಹಾಂ, ನೀವೇ ಮಾಡಿ ಮೈಲಾರ್ಲಿಂಗ, ಹಾಂ, ಇವೇ ಮಾಡು. ಓ ಪ್ರಾಂಜಲಿ, ಡೂ ಮಾಡಿ, ಇನ್ನೊಂದ್ಸಲ ಮಾಡು. ವಾವ್, ಮಸ್ತ್. ಹಾಂ, ಹುಡುಗಿಯರು ಇಷ್ಟು ಟ್ಯಾಲೆಂಟೆಡ್. ಮಾಡು ಪ್ರಾಂಜಲಿ, ಮಾಡು ಮಾಡಿ, ಇನ್ನೊಂದ್ಸಲ ಮಾಡು. ವಾ, ಏನು ಫ್ಲೆಕ್ಸಿಬಲ್. ಇವತ್ತು ಜಲ್ದಿ ಒನ್ ಅವರ್ ಜಲ್ದಿ ಬಿಟ್ಟ, ಮೂರಕ್ಕಂಗೆ ಬಿಟ್ಟಾರ. ಅದಕ್ಕಾಯ್ತು ನಾವು ಬಿ teacher's ಹೋಗ್ಲತ್ತೀವೆಲ್ಲ. ಸಂತಿ ಎಲ್ಲ ಬ್ಯಾಕ್ ಡ್ರೆಸ್ ನನ್ನ ತಂಗಿನ ಬಲ್ಲದ ಕವರ, ಅದು ಕವರ್ದಾಗೆ ಹಾಕ್ತೀನಿ. ಸೊ ಎಷ್ಟು ಎಂಜಾಯ್ಮೆಂಟ್ ಆಯ್ತು ಇವತ್ತು. ಡಾನ್ಸ್ ಅಂತ ಗೇಮ್ಸ್, ಹುಡುಗರು ಕೇಳಲೇ ಬರೀ ಕುಣಿಯೋದು ಅದು ಇದು, ಒದ್ರಿ ಒದ್ರಿ ಗಂಟಲು ಅಂಬ ತ್ರಾಸ ಅಲತ್ತಿತ್ತು. ಈಗ ಮನೆಗೆ ಹೋಗಿ ಕಂಟಿನ್ಯೂ ಮಾಡ್ತೀನಿ ನಾ ವ್ಲಾಗ್. ಬಾಯ್. ನಾ ಟೈಮ್ ಈಗ ಮೂರಾಗೆ, ಸಂಜೆ ರಾತ್ರಿ ತನಕ ಮಾಡ್ತೀನಿ ನಾ ವ್ಲಾಗ್ ಕಂಟಿನ್ಯೂ. ಸೊ ಫುಲ್ ಎಂಡ್ ತನಕ ನೋಡ್ರಿ. ಚಲೋ, ಬಾಯ್. ಸ್ಕೂಲ್ ಇವಾಗ ಮನೆಗೆ ಬಂದು ಡ್ರೆಸ್ ಚೇಂಜ್ ಮಾಡ್ದ. ಡ್ರೆಸ್ ಚೇಂಜ್ ಆಗೆಲ್ಲ ನೋಡ್ತೀನಿ. ಆಮೇಲೆ ಸ್ವಲ್ಪ ಫುಲ್ ಟಯರ್ಡ್ ಆಗಿ ಕಾಲ ತಗೊಂಡಿನ ಕುಂತೀನಿ ಈಗ. ಆಯ್ತು, ಇನ್ನೊಂದು ಸ್ವಲ್ಪ ಇರ್ದಾಗ ಫೋರ್ ಥರ್ಟಿ ಅಲತ್ತ, ನಾಲ್ಕೂವರೆ ಅಲತ್ತ ಟೈಮ್. ಐದಕ್ಕೆ ಹಂಗೆ ಟ್ಯೂಷನ್ ಹುಡುಗರು ಬರ್ತಾರ. ಸೊ ಟ್ಯೂಷನ್ ತೊಗೋಬೇಕು ಐದರ್ಲಿಂತ ಆರೂವರೆ ತನಕ. ಸೊ ಅದು ಒಂದು ಸ್ವಲ್ಪ ಕ್ಲಿಪ್ ಹಾಕ್ತೀನಿ.
ಬಂದ್ರ ಟ್ಯೂಷನ್ಗೆ ಕುಂತಾರ ಓದ್ಕೊಂತ. ಇವಾಗ ಬೆಳಗ್ಗೆಯಿಂದ ಸಂಜೆ ತನಕ ರೂಟೀನ್ ಐದೂವರೆ ಆಗಿದೆ ಟೈಮ. ಸೊ ಇಲ್ಲಿಗೆ ಎಂಡ್ ಮಾಡ್ತೀನಿ, ಆಯ್ತು ಇಷ್ಟೇ. ಮತ್ತೆ ಏನಿಲ್ಲ, ಟ್ಯೂಷನ್ ಹುಡುಗರು ಟ್ಯೂಷನ್ ತೊಗೊಂಡು ಆರೂವರೆ ಅವ್ರಿಗೆ ಬಿಡಬೇಕು, ಆಯ್ತು ಇಷ್ಟೇ. ಟಿ ವಿ ನೋಡೋದು, ಊಟ ಮಾಡಿ ಮಕ್ಕೊಂಬೋದು, ಇಷ್ಟೇ ಅದ. ಸೊ ಇದು ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮಗೆ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಯಾರೆಲ್ಲ ಹೊಸಬ್ರು ನೋಡತ್ತೀರಿ ಪ್ಲೀಸ್ ಸಪೋರ್ಟ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿರಿ channel. So please please subscribe ಮಾಡಿರಿ, ಲೈಕ್ ಮಾಡಿರಿ. ಇಲ್ಲಿಗೆ ಎಂಡ್ ಮಾಡ್ತೀನಿ ಅಂತ ವ್ಲಾಗ. ನಿಮಗೆ ಡೈಲಿ ಇದೇ ರೀತಿ ಡೈಲಿ ರೂಟೀನ್ ವ್ಲಾಗ್ ಬೇಕಂದ್ರೆ ಕಮೆಂಟ್ ಮಾಡಿರಿ ಪ್ಲೀಸ್, ಹಾಗೆ ಸಪೋರ್ಟ್ ಮಾಡಿರಿ. ಚಲೋ ಬಾಯ್, ಸಿಗಮಂತ ನೆಕ್ಸ್ಟ್ ವ್ಲಾಗ್.